ಅಖಿಲ ಭಾರತ ವೀರಶೈವ ಲಿಂಗಾಯತ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಮಾನ್ವಿಗೆ ಇವತ್ತಿನ ದಿವಸ ಉತ್ತರ ಕರ್ನಾಟಕದ ನಡೆದಾಡುವ ದೇವರು ಶ್ರೀ ಅಭಿನವ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಇವತ್ತು ಆಗಮಿಸಿದ್ದು, ಕಳೆದ ದಸರಾದ ಮಹೋತ್ಸವದಲ್ಲಿ ಈ ಒಂದು ಅಖಿಲ ಭಾರತ ವೀರಶೈವ ಲಿಂಗಾಯತ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಸಂಘವನ್ನು ಅವರು ಉದ್ಘಾಟಿಸಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಗುರುಗಳು ಆಗಮಿಸಕ್ಕೆ ಆಗಿರಲಿಲ್ಲ. ಇಂದು ಈ ಕಡೆ ರಾಯಚೂರು ಕಡೆ ಬಂದಿರತಕ್ಕಂಥ ಪ್ರಯುಕ್ತ ನಮ್ಮ ಸಹಕಾರಿ ಸಂಘಕ್ಕೆ ಆಗಮಿಸಿ ಆಶೀರ್ವದಿಸಿದ್ದು ನಮ್ಮೆಲ್ಲರಿಗೂ ಸಂತೋಷವನ್ನು ತಂದಿದೆ. ಅದಕ್ಕಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ಹೇಳ್ತೇನೆ.
ಇಂದು ಮಾನ್ವಿ ನಗರದ ಅಖಿಲ ಭಾರತ ವೀರಶೈವ ಸೌಹಾರ್ದ ಸಹಕಾರ ಬ್ಯಾಂಕುಗೆ ಪರಮ ಪೂಜ್ಯರಾಗಿರ್ತಕ್ಕಂಥ ಅಭಿನವ ಶ್ರೀ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಕೊಪ್ಪಳ ಗವಿಮಠ ಅವರು ಈ ಒಂದು ಮಾನ್ವಿಗೆ ಆಗಮಿಸಿ ಈ ಒಂದು ಬ್ಯಾಂಕಿಗೆ ಅವರು ಬಂದಿರುವಂಥದ್ದು ಈ ಒಂದು ನಿರ್ದೇಶಕರು ಮತ್ತು ಅಧ್ಯಕ್ಷರಾದಿಯಾಗಿ ಎಲ್ಲರಿಗೂ ಕೂಡ ಇವತ್ತು ಸಂತೋಷವನ್ನು ಉಂಟು ಮಾಡಿದೆ. ಅದೇ ರೀತಿಯಾಗಿ ಮಾನ್ವಿಯ ಸುಮಾರು ಸಹಸ್ರ ಸಂಖ್ಯೆಯ ಜನ ಇವತ್ತು ಇಲ್ಲಿ ಬಂದು ತಾತನವರ ಆಶೀರ್ವಾದವನ್ನು ಪಡೆದು ಪುನೀತರಾಗಿದ್ದಾರೆ. ಅವರ ಒಂದು ಆಶೀರ್ವಾದದಿಂದ ಈ ಒಂದು ಬ್ಯಾಂಕು ಇನ್ನೂ ಹೆಚ್ಚಿನ ಶ್ರೇಯಸ್ಸನ್ನು ಗಳಿಸಲಿ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅವರು ಬಂದಿರುವಂಥದ್ದು ಕೂಡ ಮಾನವೀಯ ಜನತೆಗೆ ಒಂದು ಸಂತೋಷವನ್ನು ಉಂಟು ಮಾಡಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈ ಪಟ್ಟಣದಲ್ಲಿ ಇಂದು ಕೊಪ್ಪಳದ ಗವಿಮಠದ ಅಭಿನವ ಸಿದ್ದೇಶ್ವರ ಮಹಾಸ್ವಾಮಿಗಳು ಈಗ ತಾನೇ ಆಗಮಿಸಿ ಪೂಜ್ಯರ ಒಂದು ಸನ್ನಿಧಿಯಿಂದ ವೀರಶೈವ ಲಿಂಗಾಯತ ಮಹಾಸಭಾದ ಬ್ಯಾಂಕ್ ಒಂದು ಪಾದಾರ್ಪಣೆ ಮಾಡಿದ್ದು ತುಂಬ ಒಂದು ಸಂತೋಷಕರ ಸುದಿನ. ಈ ಒಂದು ಭಕ್ತರ ಒಂದು ಜಯಘೋಷದ ನಡುವೆ ಅಭಿನವ ಸಿದ್ದೇಶ್ವರ ಒಂದು ದರ್ಶನ ಭಾಗ್ಯ ಮಾನ್ವಿ ಪಟ್ಟಣದ ಜನತೆ ಭಕ್ತರಿಗೆ ಆಗಿದ್ದು ನಿಜಕ್ಕೂ ಒಂದು ಸಂತೋಷದಾಯಕ ಒಂದು ವಿಷಯವಾಗಿದ್ದು, ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿದ ಪರಮ ಪೂಜ್ಯರಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತೇವೆ.